ನಮ್ಮ ಯಜಮಾನ್ರು ಕುಡಿತಿದ್ರು. ಮೊದಲೊಂದು ಸತಿ ಧರ್ಮಸ್ಥಳ ಸಂಘಕ್ಕೆ ಸೇರಿಸಿದ್ವಿ. ಸೇರಿಸಿದಾಗಲೂ ಒಂದು ಆರು ತಿಂಗಳು ಬಿಟ್ಬಿಟ್ಟಿದ್ರು. ಬಿಟ್ಬಿಟ್ಟು ಮಾಮೂಲಿ ಚೆನ್ನಾಗಿ ಇತ್ಕೊಂಡು ಆಗ ಇಲ್ಲಿ ಶಿಬಿರ ಅಂತ ಮೊಬೈಲಿಗೆ ಬಂದ ತಕ್ಷಣ ಆಗ ತಡಿ ಇದ್ದು ನೋಡೋಣ ಅಂದ್ಬಿಟ್ಟು ಎರಡು ತಿಂಗ್ಳು ಶುರು. ನಮ್ಮಮ್ಮ ತೀರೋಗ್ಬಿಟ್ರು. ನಮ್ಮಮ್ಮ ತೀರೋದ ತಕ್ಷಣ ಆವಾಗ ಸು ಏನೋ ಒಂದು ದಿನ ಕಷ್ಟ ಅಂತ ಶುರುವಾಯ್ತು. ಏನೋ ಒಂದುವರೆ ತಿಂಗಳು ಎರಡು ತಿಂಗಳು ಹೆವಿ ಆಗೋದ್ರು. ಆಗ ತಡಿ ಇದ್ದು ನೋಡೋಣ ಅಂದ್ಬಿಟ್ಟು ಕರ್ಕೊಬಂದು ಸೇರ್ಸಿದ್ನು. ಈಗ ಅವತ್ತು ಸೇರಿಸಿರೋದ್ಕಿಂತ ಈಗಷ್ಟೇ ಪರವಾಗಿಲ್ಲ. ಮೊನ್ನೆ ಬಂದು ನೋಡ್ಕೊ ಹೋಗಿದ್ನು. ಅದಕ್ಕೆ ಇನ್ನು ಏನಪ್ಪ ಕತ್ಕ ಕರ್ಕೋಗವ ಏನು ಅಂದದಕ್ಕೆ ನಾ ಕ ಬರ್ತೀನಿ ಅಂತಂದರು. ಪುನಃ ಬಂದಮೇಲೂ ಯಾವ ಥರ ಏನು ಅಂತಂದಕ್ಕೆ, ಇಲ್ಲ ಇನ್ನು ಮುಂದಕ್ಕೆ ಇನ್ನೂ ಚೆನ್ನಾಗಿರ್ತೀನಿ, ಇನ್ನೇನು ಇದು ಮಾಡಲ್ಲ ಅಂತ ಇಷ್ಟು ಅಂದ್ರು.
ಹತ್ತು ದಿನ ಬಿಟ್ಟಿದ್ರಲ್ಲ ಅಮ್ಮ, ಏನ್ ಅನಿಸ್ತಾ ಇತ್ತು?
ಹ್ಞೂ ನಮ್ಗೆ ಅನ್ನಿಸ್ತು ಮೇಡಮ್.
ನಮ್ಮ ಮನೆಯವ್ರು ಊಟ ಮಾಡಿದ್ರು, ತಿಂಡಿ ತಿಂದ್ರು?
ಆದರೆ ಕುಡಿತೀರಲ್ಲ, ಆಗ ಒಂದು ಸ್ವಲ್ಪ ನಮ್ಗೆ ಒಂದು ಸ್ವಲ್ಪ ಹಣ ಆಯ್ತಿತ್ತು. ಆದರೆ ಕುಡಿದ್ಬಿಟ್ಟು ಗಲಾಟೆ, ನೆಮ್ಮದಿ ಕೊಡ್ತಿರಲಿಲ್ಲ, ಏನು ಜಗಳ ಕಲೆ ಆಡ್ತಿರಲ್ಲ. ಸಾಯಂಕಾಲ ಗಂಟ ನಾವು ಕೆಲಸದಿಂದ ಕೂಲಿ ಮಾಡ್ಕೊಬಂದು ನೆಮ್ಮದಿ ಕೊಡ್ತಿಲ್ಲ. ಈಗ ಅಷ್ಟೇ ಪರವಾಗಿಲ್ಲ, ಒಂದು ಸೇರ್ಸಿವಿ, ಮುಂದಕ್ಕೆ ಅವ್ರ ಹಣೆಬರಹ ನೋಡು ಅಂದ್ಬಿಟ್ಟು ಇದು ಮಾಡಿದ್ನು ಮೇಡಮ್.